ಎಲೆಕ್ಷನ್ ಹತ್ರ ಬಂತು ಅಂದಾಗ ಯಾಕೆ ಇದು ಹಿಂಗಾಗುತ್ತೆ?
ಉರೇಗೌಡ ನಂಜೇಗೌಡ ಏನಾದ್ರು
ಎಲೆಕ್ಷನ್ ಹತ್ರ ಬಂತು ಅಂತಂದಾಗಲ್ಲ, ಎಲೆಕ್ಷನ್ ಹತ್ರ ಬಂತು ಅಂತಂಗಲ್ಲ, ಈ ಸರ್ಕಾರ ಬಂದಾಗ್ಲಿಂದ ಇವ್ರಿಂಥ ಹೇಳಿಕೆಗಳನ್ನ ಇವರು ಕೊಡೋದು, ಇವರು ಅದನ್ನ ತಗೊಂಡು ದೊಡ್ಡದಾಗಿ ಡಿಬೇಟ್ ಮಾಡೋದು ಇದೇ ಆಗ್ಬಿಟ್ಟಿದೆ.
ಅದನ್ನು ಮಾತಾಡೋಣ.
ಇವತ್ತಿನ ದಿವಸ ಇದು ಅನವಶ್ಯಕ ಅಂತ ಮುಂಚೆನೇ ಹೇಳಿದೆ. ಈ ಹಿಂದೆನೆ ಇವಾಗ ಮೈಸೂರು ವಿಮಾನ ನಿಲ್ದಾಣ ಟಿಪ್ಪು ಹೆಸರಿಡ್ಬೇಕು ಅನ್ನೋದು ಅದು ಪ್ರಸ್ತಾವನೆ ಇತ್ತ, ಅದು ಯಾಕೆ ತಂದು ಕೊಟ್ರು ಇವ್ರ ಪಕ್ಷದವರು? ಅದು ಒಂದು ವಿವಾದ ಆಯಿತು. ಮತ್ತೆ ಇಲ್ಲಿ ಸಂಪತ್ತನ್ನ
ಅಲ್ಲ, ನಮಗೆ ಇಷ್ಟು ದಿವಸ ಹೆಂಗಿತ್ತು ಅಂದ್ರೆ ವಾತಾವರಣ, ಬಿಜೆಪಿ ಅನ್ನೋದು ಭಾವನೆಗಳ ಜೊತೆ ಆಟಾಡತ್ತೆ, ಬಿಜೆಪಿ ಮತ ಬೇಕು ಅಂದಾಗ ಧರ್ಮದ ಮುಂದೆ ತರುತ್ತೆ ಅಂತ ಹೇಳೋ ಕಾಂಗ್ರೆಸ್ಸೇ ಸದನದಲ್ಲಿ ಎಲ್ಲರ ಎದುರುಗಡೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಅಂತಾರಲ್ಲ, ನಮ್ಗೆ ಆಶ್ಚರ್ಯ.
ಮೈಸೂರು ವಿಮಾನ ಟಿಪ್ಪು ಅಂತ ಬೇಕು ಅಂತ ಅಲ್ವಾ?
ಏನಿದು, ಏನಾಗಕ್ಕೆ ಹೊರಟಿದೆ, ಏನ್ ಮಾಡೋದಕ್ಕೆ ಹೊರಟಿದ್ದಾರೆ
ಅಂದ್ರೆ ಇವರು ಅಂತ ಹೇಳಿಕೆ ಕೊಡೋದು, ಅದಕ್ಕೆ ಯಾರು ರಿಯಾಕ್ಷನ್ ಮಾಡಬಾರ್ದು, ಸೈಲೆಂಟ್ ಆಗಿರ್ಬೇಕು. ಇದು ಯಾವ ನ್ಯಾಯ ಇದು? ಮತ್ತೆ ಇನ್ನೊಂದು, ಈ ಇವಾಗ ಹಿಜಾಬ್ ವಿಚಾರ ಈಗಾಗಲೇ ಕೋರ್ಟಲ್ಲಿ ಇದೆ. ಕೋರ್ಟಲ್ಲಿ ಇದ್ರು ಅದನ್ನು ಆದೇಶ ಹಿಂಪಡೀಲಿಕ್ಕೆ ಹೇಳಿದ್ದೀನಿ ಅಂತ CM statement ಕೊಡಬೇಕಾಗಿತ್ತು. ಅದಕ್ಕೆ ಈ ಮೈನಾರಿಟೀಸ್ಗೆ ಇಲ್ಲಿ ಸಂಪತ್ತನ್ನು ನಾನು ಹಂಚ್ತೀನಿ ಅಂತ ಅವ್ರು ಯಾರು ಬಂದು ಹಂಚಿ ಅಂತ ಕೇಳಿದ್ರ, ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಇವ್ರು ಯಾಕೆ ಸ್ವಯಂ ಪ್ರೇರಿತವಾಗಿ ಈ ಥರ ಹೇಳಿಕೆಗಳು ಯಾಕೆ ಕೊಡ್ತಾರೆ? ಇವ್ರು ಏನಂತಂದ್ರೆ ಈ ಒಂದು ಭಾವನೆಗಳನ್ನ ಕೆರಳ್ಸಕ್ಕೆ ಅಂತಾನೆ ಇವ್ರು ಮಾಡ್ತಾರೆ. ಇವ್ರು ಅದನ್ನ ತಗೊಂಡು ಕೆರಳಿಸ್ತಾರೆ. ಇವ್ರು ಇಬ್ಬರಿಗೂ ಬೇಕಾಗಿರೋದು ಏನಂತಂದ್ರೆ ಜನ ಜನ ಹೊಡೆದಾಡ್ಕೊಳ್ಳಿ, ನಾವು ರಾಜಕೀಯ ಮಾಡ್ಕೊಂಡ್ರೋಣ ಅಷ್ಟೇ.
ನೀವು ಒಳ್ಳೆ ರಾಜಕೀಯ ನೀವಾದ್ರೂ ಮಾಡಿ ಹೋಗ್ಲಿ, ನಾವು ಮಾಡ್ತಾ ಇಲ್ಲ ಅಂತಂದ್ರೆ ಅಯ್ಯೋ ನಿಮ್ಗೆ ಅವಕಾಶ ಯಾರೋ ಹಿಡ್ಕೊಂಡಿದ್ರ ಇವ್ರನ್ನ ಚುನಾವಣೆ ಮಾಡಿದ್ರಲ್ಲ, ಯಾರು ಗೆಲ್ಸ್ಬೇಡ ಅಂತ ಯಾರು ಹೇಳಿದ್ವ ನಾವು?
ಹೌದು, ನಾವು ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ವಲ್ಲ. ಆಯ್ತಾ ಆಯ್ತಾ ನೀವು ಗೆಲ್ತಿ
ಮತ್ತೆ
ಸರ್?
ಸ್ವಾಮಿ, ಅತಿ ಹೆಚ್ಚು
ಅಲ್ಲ, ಮತ್ತೆ ಆತ
ಅಲ್ಲ ಸರ್, ಸರ್ ಹುಟ್ಟಿದ ಮಗು ಓಡಲ್ಲ
ನೋಡಿ, ಬರೀ 10
ಮತ್ತೆ
ಆಯ್ತಾ?
ವರ್ಷದಲ್ಲಿ ರಾಷ್ಟ್ರೀಯ ಪಕ್ಷ ಆಗಿರೋ ಯಾವ್ದಾದ್ರು ಪಕ್ಷ ಇದ್ರೆ ಅದು ಆಮ್ ಆದ್ಮಿ ಪಕ್ಷನೇ.
ನಿಧಾನ. ರೈಟ್
ಇದಕ್ಕಿಂತ ಫಾಸ್ಟ್ ಆಗಿ ಯಾವ್ದಾದ್ರು ರಾಷ್ಟ್ರೀಯ ಪಕ್ಷ ಆಗಿದೆಯಾ ಹೇಳಿ ನೋಡೋಣ. ಆಗ್ಲಿ, ಮಾನದಂಡಗಳಿದೆ ಅದಕ್ಕೂ.
ರೈಟ್. HD Kumaraswamy ಅವರು ಶಾಲು ಬದಲಾವಣೆ ಮಾಡಿದ್ದು ಮಹಾ ಅಪರಾಧ ಆಗೋಯ್ತಾ?
ನೋಡಿ ಮೇಡಮ್, ಇದೇ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಎಷ್ಟು ಜನ ಕಾಂಗ್ರೆಸ್ ನಾಯಕರು ಧರಿಸಿಲ್ಲ ಮೇಡಮ್?
ಹ್ಮ್ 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 ನಾವು ರಾಮ ಭಕ್ತರೇ ಅಂತ ಹೇಳಿದ್ದಾರೆ,
ಎಷ್ಟು ಜನ ಧರಿಸಿಲ್ಲ? ಫ್ಲೆಕ್ಸ್ ಎಷ್ಟು ಜನ ಹಾಕಿಲ್ಲ ಅವತ್ತು? ಅಲ್ಲ ಅಲ್ಲಲ್ಲ ಅವತ್ತು
ನನ್ನ ಹಣೆ ನೋಡಿ.
ನಾವು ದೇಣಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಅಲ್ಲ ಮೇಡಮ್, ಒಂದು ನಿಮಿಷ ಒಂದು ನಿಮಿಷ. ಹಾಗಂದ್ರೆ ಅವ್ರಿಗೆ ಮಾತ್ರ ನಮ್ಮ ಕುಮಾರಸ್ವಾಮಿ ಅವ್ರಿಗೆ ಮಾತ್ರ ಬದಲಾಗೋಗುತ್ತೆ, ಅವ್ರಿಗೆ ಬದಲಾಗೋದಿಲ್ವಾ?
ಹ್ಮ್ ಹ್ಮ್
ಅವ್ರು ಅವ್ರಿಗೆ ಏನು ಹೇಳ್ತಾ ಹೇಳ್ತಾರೆ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಅವ್ರು ಏನು ಹೇಳ್ತಾರೆ ನೋಡಿ ಮೇಡಮ್, ಆ ಶಾಲನ್ನು ಒಂದು ಭಕ್ತಿ ಏನು ಹೇಳ್ತಾ ಇದ್ದಾರೆ.
ಹ್ಮ್
ಈಗ ನಾವು ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಪಂಚೆ ಉಟ್ಕೊಂಡು ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪಂಚೆ ಉಟ್ಕೊಂಡು ಹೋಗ್ತೀವಿ, ಕೆಲವು ಟೈಮ್ ಆಗ್ತೀವಿ.
ಓಕೆ, ಆ ಕ್ಷಣದ ಪದ್ಧತಿಗಳು, ಗಾಟ್ it.
ಅದರಿಂದ ತಪ್ಪದು ಅಲ್ಲ ಅಲ್ವಾ? ಅದರಿಂದ ಇದು ಆ ಕಾಂಗ್ರೆಸ್ನವರ ಮನಸ್ಥಿತಿ ಬಿಟ್ಟರೆ ಬೇರೆ ಖಂಡಿತ ಏನಲ್ಲ.
ಹ್ಮ್
ನೋಡಿ, ನಮ್ಮ ಕುಮಾರಸ್ವಾಮಿ ಕುಮಾರಣ್ಣವರು ಮೊನ್ನೆ ಕೂಡ ಹೋಗಿದ್ದು ಅಲ್ಲಿ ಯಾವುದೇ ರೀತಿಯಾಗಿ ಮಂಡ್ಯ ಹತ್ರ ನೋಡಿರ್ತಕ್ಕಂಥದ್ದು ಮಂಡ್ಯ ಜನರ ಭಾವನೆಗಳೇನಂತ ಗೊತ್ತು. ಅದಕ್ಕೋಸ್ಕರ ಅಲ್ಲಿ ಯಾವುದೇ ರೀತಿಯ ಶಾಂತಿ ಭಂಗ ಆಗಬಾರ್ದು ಅಂತೇಳಿ ಅಲ್ಲಿ ಲಾಠಿ ಚಾರ್ಜ್ ಕೂಡ ಅಗತ್ಯ ಇಲ್ಲ ಮೇಡಮ್. ಬೇಕಂತ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತದ ವೈಫಲ್ಯನೇ 100ಕ್ಕೆ 100 ಅಲ್ಲಿ ವೈಫಲ್ಯನೇ ಕಾರಣ ಇವತ್ತು. ಅದಕ್ಕೋಸ್ಕರ ಕುಮಾರಣ್ಣ ಹೋಗಿ ನೋಡಿ ಶಾಂತಿ ನೋಡಿ ಅಲ್ಲಿ ಮೇಡಮ್, ಆ ಸಣ್ಣ ಹಳ್ಳಿ ಅಲ್ಲ, ಅಲ್ಲಿ 5-6 ಸಾವಿರ ಜನ ಇದ್ದಾರೆ. ಅವರ ದುಡ್ಡು ಹಾಕಿ ಸ್ವಂತ ದುಡ್ಡಲ್ಲಿ ಮಾಡಿರ್ತಕ್ಕಂಥದ್ದು. 35
5-6 ಸಾವಿರ ಅಂದಾಗ ಇದು ಕುಮಾರ್ ಗೌಡ್ರೆ ನೀವು ಹೇಳಬೇಕು, ಬಿಜೆಪಿ ಅಸ್ತಿತ್ವನೇ ಇಲ್ಲ ಅಲ್ಲಿ. ಈಗ ನೋಡಿ, ಇದೊಂದು ಅಸ್ತ್ರ ತಗೊಂಡು ಅಸ್ತಿತ್ವನ ಹುಟ್ಟಾಕ್ತಾ ಇದೆ, ಬಿಜೆಪಿಯಲ್ಲಿ ಜನ್ಮ ತಾಣ್ತಾ ಇದೆ. ಅಲ್ಲೊಂದು 5-6 ಸಾವಿರ ಮತಗಳಿದ್ದಾವೆ. ಎಂಥ ಸ್ಟ್ರಾಟಜಿ ಅಂತ.
ಮೇಡಮ್, ನಾವು ಎರಡು ಸ್ಥಾನ ಪಟ್ಟಾಗ್ಲೂ ಇದೇ ಸ್ಟ್ರಾಟಜೀಸ್ ಯೂಸ್ ಮಾಡ್ತಾ ಇದ್ದಿದ್ದಂಥದ್ದು. ಕಷ್ಟಪಟ್ಟು ಪ್ರತಿ ಬೂತ್ಗೂ ಕೆಲಸ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಮತ ಬಂದ್ರು ಮತ ಬರದೇ ಇದ್ರು ನಮ್ಮ ಪಾರ್ಟಿಸಿಪೇಷನ್ಸ್ ಅಂತೂ ಯಾವತ್ತೂ ಇದ್ದೇ ಇರ್ತಾ ಇತ್ತು.
ಹ್ಮ್
ಅದ್ರಲ್ಲಿ ಪಾರ್ಟಿಸಿಪೇಷನ್ಸ್ ಇರ್ತಾ ಇತ್ತು.
ಓಕೆ. ಹಾಂ
ಸೊ ಗೆಲ್ಬೇಕು ಸೋಲ್ಬೇಕು ಅನ್ನೋದು ಯಾವ್ದು ರಾಜಕೀಯದ ಇದ್ದಲ್ಲಿ ಇದ್ದೇ ಇರುತ್ತೆ.
ಹ್ಮ್
ಆದ್ರೆ ನಾವಲ್ಲಿರೋಂಥದ್ದು ಮೇಡಮ್, ನಮ್ಗಿದು ಇದಕ್ಕಿಂತ ಮುಂಚೆನೂ ನಾವು ಚುನಾವಣೆಯಲ್ಲಿ ಇದು ಮಾಡಿದಾಗ ಒಂದು MP ಚುನಾವಣೆಯಲ್ಲಿ 1.5 ಲಕ್ಷ ಮತ ನಮ್ಮ ಬಿಜೆಪಿಗಂತಾನೆ ಬಂದಿದೆ, ಇದಕ್ಕಿಂತ ಮೈತ್ರಿಗಿಂತ ಮುಂಚೆ ಮಾಡಿದಾಗ್ಲೂ. ಅಂದ್ರೆ ಇಲ್ಲೇನು ಹೊಸದಾಗಿ ಬೇಸ್ ಅಂತಲ್ಲ, ಪಾರ್ಟಿ ಸಿದ್ಧಾಂತ ಒಪ್ಪುವಂಥವ್ರು ಎಲ್ಲೇ ಇದ್ರು ಅದು ಒಂದು ಮತ ಇದ್ರು ಅದು ಬೇಸೆ ಅಂತಾನೆ. ಇದಕ್ಕಂತ ಕ್ರಿಯೇಟ್ ಮಾಡುವಂಥದ್ದಲ್ಲ, ಇದು ಒಂಥರ ಸಾಂಸ್ಕೃತಿಕ ಇದಂಥದ್ದು ನಿರಂತರವಾಗಿ ನಡೀತಾ ಇರುತ್ತೆ. ನಮ್ಮ ಶಕ್ತಿ ಯಾವಾಗ ಇರುತ್ತೋ, 80ರಲ್ಲಿ ಶುರುವಾದಾಗ್ಲೂ ಎರಡು ಇದ್ದಿದ್ದಂಥದ್ದು 303ವರೆಗೂ ಆ ಶಕ್ತಿ ಪ್ರಯತ್ನದಿಂದ ಬಂದಿದ್ದೀವಿ. ಮುಂದೆನೂ ಅಲ್ಲಿ ನಡೆಯುತ್ತೆ ಮೇಡಮ್, ಆಗುತ್ತೆ. ಅದಲ್ಲಿ ಇವತ್ತೇ ಆಗುತ್ತೆ ಅಂತ ನಾವೇನು ಹೇಳಲ್ಲ ನಾವಲ್ಲಿ.
ಓಕೆ. ಬಿಜೆಪಿ ಹಂತ ಹಂತವಾಗಿ ಧರ್ಮ ಇಟ್ಕೊಂಡು ಜನರ ಭಾವನೆಯನ್ನು ಇಟ್ಕೊಂಡು ಲೋಕಸಭಾ ಚುನಾವಣೆಗೆ ಬಹಳ ಸನ್ನದ್ಧವಾಗ್ತಿದೆ, ಹೆದರ್ಬಿಟ್ಟಿದೆ ಕಾಂಗ್ರೆಸ್. ಹಾಗಾಗಿ ಆಗಾಗ ತನ್ನದೇ ಆದಂತಹ ನಿಯಮ ಅನ್ನುವಂಥ ಅಸ್ತ್ರ ಪ್ರಯೋಗ ಮಾಡುತ್ತೆ.
ನಾವು ಬ್ರಿಟಿಷ್ನವ್ರಿಗೆ ಎದುರಲಿಲ್ಲ, ಇನ್ನು ಇವ್ರಿಗೆ ಎದುರುತ್ತೀವ? ಬ್ರಿಟಿಷ್ನವ್ರಿಗೆ ಎದುರಲಿಲ್ಲ,
ಓಕೆ
ಮೇಡಮ್
ಅಂಥದ್ರಲ್ಲಿ ಈ BJP ಅವ್ರಿಗೆ ಎದುರು ಬಿಡ್ತೀವ?
ಓಕೆ.
ನಗಬೇಕಷ್ಟೇ, ನಥಿಂಗ್.
ಅಲ್ಲ ಅವ್ರು
ಇವರು
ಅಲ್ಲ, ನಿಮ್ಮ ಮಾತು ಕೇಳಿ ಜನ ನಗ್ತಾರೆ.
ಹೇಳೋದು ಹೆಂಗಿದೆ ಅಂದ್ರೆ,
ನಿಮ್ಮ ಮಾತು ಕೇಳಿ,
ಕಾಂಗ್ರೆಸ್
ಅಲ್ಲಲ್ಲ ಮೇಡಮ್,
ನಿಮ್ಮ ಮಾತು ಕೇಳಿ,
ಕಾಂಗ್ರೆಸ್
ಹೇಳೋದು ಹೆಂಗಿದೆ ಅಂದ್ರೆ,
ನಿಮ್ಮ ಮಾತು ಕೇಳಿ, ನಿಮ್ಮ ಮಾತು ಕೇಳಿ ಜನ ನಗ್ತಾರ್ರಿ, ಜನ ನಗ್ತಾರೆ.
ಚುನಾವಣೆ ಬಂದಾಗ ಕೇಳ್ರಿ ಕೇಳ್ರಿ, ಚುನಾವಣೆ ಬಂದಾಗ ಒಂದೊಂದು ಅಸ್ತ್ರ ಬೇಕು, ಚುನಾವಣೆ ಬಂದಾಗ ಒಂದೊಂದು ಅಸ್ತ್ರ ಬೇಕು.
ಯಾಕಂದ್ರೆ ಎಂತ ಉಚ್ಚರ ಸಂತೆಯಲ್ಲಿ ಕಾಂಗ್ರೆಸ್ ಇದೆ, ಎಂತ ಉಚ್ಚರ ಸಂತೆಯಲ್ಲಿ ಉಚ್ಚರ ಲೋಕದಲ್ಲಿ ಕಾಂಗ್ರೆಸ್ ಇದೆ.
2019ರ ಚುನಾವಣೆಯಲ್ಲಿ ಏನಾಯ್ತು? ಯೋದ್ರು
ನನಗೊಂದು ಕ್ಲಾರಿಟಿ ಕೊಡಿ.
ಸ್ವತಂತ್ರ ಮೇಡಮ್,
ಭಾರತದ ಸ್ವಾತಂತ್ರ್ಯಕ್ಕೆ ಕೇವಲ ಕಾಂಗ್ರೆಸ್ ಹೋರಾಡ್ತು. ಭಾರತದ ಸ್ವಾತಂತ್ರ್ಯಕ್ಕೆ ಇಡೀ ಭಾರತದ ಕಟ್ಟಕಡೆಯ ಪಕ್ಷವಲ್ಲದ ಯಾವುದೇ ವ್ಯಕ್ತಿಯ ಹೋರಾಟ ಇರಲಿಲ್ಲ.
what was Congress? Congress was a movement man. Madam, madam, ತಾವು ಅವ್ರಿಗೆ ಹೇಳ್ಬೇಕಾಗುತ್ತೆ, ತಿಳಿ ಹೇಳ್ಬೇಕಾಗತ್ತೆ ಮೇಡಮ್,
ಅದೇನೆ ನಾನು ಹೇಳ್ದೆ,
ಇಲ್ಲ ಇಲ್ಲ, I don't.
ತಾವು ತಿಳಿ ಹೇಳ್ಬೇಕಾಗತ್ತೆ.
ನಾನು ಹೇಳ್ತೇನೆ ನಾನು ಹೇಳ್ತೇನೆ
Congress was not a party, it was a
moment
ನಾನು ಹೇಳ್ತೇನೆ.
movement, it was a movement. ಅರ್ಥ ಮಾಡ್ಕೊಳ್ಳಿ ಸರ್, ತಾವು ಯಾವ ಲೋಕದಲ್ಲಿದ್ದೀರಾ
ಕಾಂಗ್ರೆಸ್ಸು ಆಂದೋಲನವನ್ನು ಮಾಡ್ತು, ಆಯ್ತಲ್ಲ? ಕಾಂಗ್ರೆಸ್ನ ತ್ಯಾಗ ಅದಿದೆ. RSS ಇದಕ್ಕೆ ಯಾವುದೇ ಕಾಂಟ್ರಿಬ್ಯೂಷನ್ ಇಲ್ಲ, RSS ತಾವಾಗಿರಲೇ ಇಲ್ಲ.
ಬಿಡಿ ಸರ್, ಅದು ತುಂಬಾ ನೀರು ಹರಿದೋಗಿದೆ, ಅದ್ರ ಬಗ್ಗೆ ಮಾತಾಡಿ
ಇರಿ ಇರಿ. ಹಾಗಾಗಿ ಇಲ್ಲಿ ಒಂದು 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 ಇರ್ರಿ ಹೇಳ್ತೇನೆ.
ಸರ್. ಲಾಠಿ ಚಾರ್ಜ್ ಯಾಕೆ ಮಾಡಿಸಿದ್ರಿ? ಲಾಠಿ ಚಾರ್ಜ್, ಒಂದ್ ನಿಮಿಷ ಸರ್, ಕೆರಗೋಡಲ್ಲಿ ಲಾಠಿ ಚಾರ್ಜ್ ಆಗುವಂತದ್ದು ಏನ್ ಕಾರಣ?
ಇವ್ರಿಗೆ ಎದುರ್ತಕ್ಕಂಥದ್ದು ನಮ್ಮ ಜಾಯ್ ಮಾಂದಲ ಇಲ್ಲ.
ಹೆಂಗಸ್ರ ಮೇಲೆ ಯಾಕೆ ಲಾಠಿ ಚಾರ್ಜ್ ಮಾಡಿದ್ರಿ? Answer sir. Madam,
ಬ್ರಿಟಿಷ್ನವ್ರು ಇದ್ದಾಗೆ ನಾವು ಎದುರಲಿಲ್ಲ, ಆವಾಗ ಸ್ವಾತಂತ್ರ್ಯ ಇರಲಿಲ್ಲ.
ಹ್ಮ್
ಈಗ ಸ್ವಾತಂತ್ರ್ಯ ಇದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥ ಪಕ್ಷದ ನಾವು, ರಾಷ್ಟ್ರಧ್ವಜವನ್ನು ಎದೆ ಮೇಲೆ ಹಾಕೊಂಡಿರ್ತಕ್ಕಂಥ ನಾವು, ಇವ್ರಿಗೆ ನಾಗಪುರದ ಪಾಠಶಾಲೆಯವ್ರಿಗೆ ಎದುರೋದು ಅಂದರೆ ಏನರ್ಥ?
ಹ್ಮ್
ನನಗಾಗಲ್ಲ. ಹಾಗಾಗಿ ಇವರು ಪ್ರತಿ ಚುನಾವಣೆ ಮಾಡೇ ಮಾಡ್ತೀವಿ ನಾವು.
ಲೋಕಸಭಾ ಚುನಾವಣೆನ ಸಮರ್ಥವಾಗಿ ನೀವು ಎದುರಿಸ್ತೀರಿ. ಹಾಂ ಹಾಂ
ಯಾಕೆ ಅಂತಂದರೆ ಪ್ರತಿ ಚುನಾವಣೆಗೂ ಒಂದೊಂದು ಅಸ್ತ್ರ.
madam, I have to answer, I have to answer last ಆಯ್ತು
2000 ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ಮಾತಾಡಿ. 2019ರಲ್ಲಿ ಏನು ತಗೊಂಡ್ರು? ಪುಲ್ವಾಮಾ ಘಟನೆ ತಗೊಂಡ್ರು, ಚುನಾವಣೆ ಮಾಡಿದ್ರು.
ರೀ, Pulwama ಮತ್ತೆ ನೋಡಿ
madam, madam, I
ಒಂದು
ನೋಡಿ ನೋಡಿ ಅರೇ ಮತ್ತೆ ನೋಡಿ
have to answer madam.
ಈಗೇನು
ಮೇಡಮ್,
ಅಲ್ಲ ಅಲ್ಲ, ಒಂದು ನಿಮಿಷ
ತಗೋತಾವ್ರೆ?
ಯಾರ್ಯಾರಿಗೆ ನಮ್ಮ ಪಕ್ಷ ಅಂತ ಹೇಳ್ತಲ್ಲ, ತಪ್ಪು
ಮೇಡಮ್, I have to answer
ಈಗ ಒಂದು ಏನು
ಅಂತ ಹೇಳಿದ,
ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ತಗೋತಾವ್ರೆ, ಇದನ್ನೆಲ್ಲ ತಗೋತಾವ್ರೆ.
ಅವ್ರ ಹತ್ರ ಇದ್ದು ಕೊಡ್ಲಿ.
ಹಾಗಾಗಿ ಇವರು ನಾವು ಯಾವುದೇ ಅಸ್ತ್ರಗಳನ್ನ ತಗೊಂಡ್ರು ಇವ್ರನ್ನ
Madam, I have to answer.
That doesn't matter, ನಿಮ್ಗೆ ತಲೆ ಬಿಸಿ ಆಗಲ್ಲ. Okay,
Madam, ಅವರು ರಾಷ್ಟ್ರಧ್ವಜನ ಎದೆ ಮೇಲೆ ಇಟ್ಕೊಂಡು ಓಡಾಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಒಂದೇ ಒಂದು ನೆನಪು ಮಾಡ್ಕೊಡ್ತೀನಿ, ಇದೇ ಕಾಶ್ಮೀರ್ ಲಾಲ್ ಚೌಕ್ ನಲ್ಲಿ ಉಗ್ರಗಾಮಿಗಳು ಹೇಳಿದ್ರು, ನಿಮ್ಗೆ ಯಾರಾದ್ರೂ ತಾಯಿ ಹಾಲು ಕುಡ್ದಿದ್ರೆ ಬಂದು ರಾಷ್ಟ್ರಧ್ವಜ ಹಾರಿಸು ಅಂತ ಅನ್ಬಿಟ್ಟು. ಅವತ್ ಯಾವ ಕಾಂಗ್ರೆಸ್ ಯಾವ ನರಪಳೆನೂ ಹೋಗಿಲ್ಲ. ಅವತ್ತಲ್ಲಿ ಧ್ವಜ ಹಾರಿಸಿದಂತದ್ದು ಅಂದಿನ ನಮ್ಮ ಮುರಳಿ ಮನೋಹರ್ ಜೋಶಿ ಹಾಗೂ ಈಗಿನ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ. ಇದು ನಾವು ರಾಷ್ಟ್ರದ ಧ್ವಜವನ್ನು ನಮ್ಮ ಇದಕ್ಕೆ ಯಾವ ಯಾವ ಉಗ್ರವಾದಿಗಳಿಗೂ ನೆನಪಿಲ್ಲ ಅಂತೀರಾ?
ಅದಕ್ಕೆ ಲಾಹೋರ್ವರೆಗೂ ಹೋಗಿ ಚೈನಾಗೆ ಹೊಡೆದು ಪಾಕಿಸ್ತಾನ ಹೊಡೆದು ಓಡಿಸಿದ್ದು ಇವರಿದ್ರಾಗ ಇಂದಿರಾ ಗಾಂಧಿ ಅವರಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿದ್ರು, ಅವ್ರ ಬಗ್ಗೆ ಇವ್ರು ಮಾತಾಡ್ತಾರೆ.
ನಾವು ಬಂದಿದ್ರೆ ನಿಮ್ಮಂತವರಿಂದ ರಾಷ್ಟ್ರವನ್ನು ಹಾಳು ಮಾಡಿದವ್ರು ನೀವು, ರಾಷ್ಟ್ರವನ್ನು ಅಡಿಗಿಟ್ಟವ್ರು ನೀವು.
ದೇಶ ಕಟ್ತವ್ರು ನಾವು,
ನೀವು ರಾಷ್ಟ್ರಧ್ವಜ ಬಗ್ಗೆ ಮಾತಾಡ್ತೀರಾ,
ಮ್ಯಾಮ್, ಕೆರಗೋಡಕ್ಕೆ
ದೇಶ
ಲಾಲ್ ಚೌಕ್ ಬಗ್ಗೆ ನೀವು
ಬರೋಣ,
ಕಟ್ತವ್ರು ನಾವು.
ಮಾತಾಡ್ತೀರಾ.
ಹಾಗಾಗಿ
ಕೆರಗೋಡಕ್ಕೆ ಬರೋಣ ಇವಾಗ. ಕೆರಗೋಡ ಈಗ ನೋಡಿ, ಇವತ್ತಿನ ದಿವಸ ನಿನ್ನೆ ಇವ ಕೆರಗೋಡಿಂದ DC ಆಫೀಸ್ವರೆಗೂ ಒಂದು ಪಾದಯಾತ್ರೆ
please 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 please.
ಪಾದಯಾತ್ರೆ.
ಮಾಡಿದ್ರು. ಸುಮಾರು 15 ಕಿಲೋಮೀಟರ್ ಅನ್ಸುತ್ತೆ ಅಲ್ಲಿಂದ ಎಲ್ಲರಿಗೂ.
ಹೌದು,
ಈ ಪಾದಯಾತ್ರೆಗೆ ಪರ್ಮಿಷನ್ ಇರಲಿಲ್ಲಲ್ಲ, ಯಾಕೆ ಅವಕಾಶ ಕೊಟ್ಟರು?
ಕರೆಕ್ಟ್.
ಇವ್ರಿಗೂ ಬೇಕಾಗಿತ್ತು ಇದು ದೊಡ್ಡದಾಗಿ ಬೆಳಿಬೇಕು ಅಂತ ಹೇಳಿ. ಇವ್ರಿಗೂ ಅದಕ್ಕೆ ಅದೊಂದು ಮೈಲೇಜ್ ತಗೋಬೇಕಾಗಿತ್ತು. ಇವರು ಅದು ಯಾವ ಸ್ಟ್ರಾಟಜಿನೋ ಗೊತ್ತಾಗ್ತಾ ಇಲ್ಲ. ಇವ್ ಪೊಲೀಸ್ನವ್ರು ಅಲ್ಲೇ ಇದ್ರಲ್ಲ, ಈ ಪಾದಯಾತ್ರೆಗೆ ನಿಮ್ಗೆ ಪರ್ಮಿಷನ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕೆರಗೋಡ ಹತ್ರ ತಡಿಬೋದಿತ್ತಲ್ಲ. ಬಸ್ಗಳಲ್ಲಿ ತಂದು ತುಂಬಿಸ್ಕೊಂಡು ಹೋಗ್ತೀವಿ ನಾವು. ಎಷ್ಟೋ ಸತಿ ತುಂಬಿಸ್ಕೊಂಡು ಹೋಗಿದ್ದಾರೆ ನಮ್ಮನ್ನ. ಶಿವಾನಂದ ಸರ್ಕಲ್ ಅಲ್ಲಿ ಒಂದ್ ದಿವಸ ಪ್ರತಿಭಟನೆ ಮಾಡಿ CM ಕಚೆ ಆಫೀಸ್ಗೆ ಮನೆಗೆ ಮುತ್ತಿಗೆ ಹಾಕ್ಲಿಕ್ಕೆ ಹೋಗ್ಬೇಕು ಅಂತಂದ್ರೆ ಬರೀ 10 ಮೀಟರ್ ನಡೆದಿದ್ವಿ ಅಷ್ಟೇ, ನಮ್ಮನ್ನೆಲ್ಲ ಬಸ್ಸಲ್ಲಿ ತುಂಬ್ಕೊಂಡು ಹೋದ್ರು.
ಎಂಟ್ರಿ.
ಆಯ್ತಾ? ಪೊಲೀಸ್ನವ್ರಿಗೆ ಅಧಿಕಾರ ಇರುತ್ತೆ, ಯಾಕೆ ಅವಕಾಶ ಕೊಟ್ರು ನಿನ್ನೆ? ಅವ್ರು ಇನ್ನೊಂದೇನಂದ್ರೆ, ಈ ಕೇಸರಿ ಶಾಲೆಗಳು ಇವ್ ತೋರಿಸುತ್ತೆ ಎಲ್ಲ ತೋರ್ಸಿದ್ರೆ ಇವ್ರ ಮೇಲೆ ಅಟ್ಯಾಕ್ ಮಾಡೋದು ಏನಾದ್ರು ಸ್ಟ್ರಾಟಜಿನೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇವತ್ತಿನ ದಿವಸ ಈ ಒಂದು ಭಾವನೆಗಳು ಕೆರಳಿಸೋದಕ್ಕೆ ಇವು ಎರಡೂ ಪಕ್ಷಗಳು ಕಾರಣ ಆಗಿದೆ. ಒಬ್ಬ ಇವ್ರನ್ನ ಅವ್ರಿಗೆ ದೂರಿಸ್ತಾರೆ, ಅವ್ರನ್ನ ಇವ್ರು ದೂರ್ತಾರೆ ಅಷ್ಟೇ. ಇವ್ರು ಹೇಳ್ತಾರೆ ನಾವು ಸ್ವಾತಂತ್ರ್ಯ ಪೂರ್ವ ಯಾವತ್ತು ಎಷ್ಟು ದಿವಸ ಇತಿಹಾಸದಲ್ಲೇ ಬದುಕೊಂಡಿರ್ತೀರಾ? ವಾಸ್ತವಕ್ಕೆ ಬನ್ನಿ. ಇವತ್ತಿನ ದಿವಸ ರಾಜಕೀಯ ಪರಿಸ್ಥಿತಿ ಏನಿದೆ, ಇವತ್ತಿನ ಸಮಸ್ಯೆಗಳೇನಿದೆ, 8 ತಿಂಗಳಾಗಿದೆ, 135 ಸೀಟ್ ಕೊಟ್ಟಿದ್ದಾರೆ ನಿಮ್ಗೆ. ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಿ. ಅದು ಬಿಟ್ಬಿಟ್ಟು ಈ ವಿಷಯಗಳು ಬೇಕಾ?
ನಾಚಿಕೆ ಆಗ್ಬೇಕು ಆ ವಿಷಯದಲ್ಲಿ, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು.
19 ಜಿಲ್ಲೆಗಳಲ್ಲಿ ಬರ ಬಂದಿದೆ, ರೈತರು ಸಾಯ್ತಾ ಇದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸಿ. ಈ ಒಂದು ಬಾವುಟ ದೊಡ್ಡದಾಗೋಗಿತ್ತ ನಿಮ್ಗೆ? ಬೇರೆ ಇನ್ನೇನು ಸಮಸ್ಯೆನೇ ಇರ್ಲಿಲ್ವಾ ದೇಶದಲ್ಲಿ?
Right right right. ಆ ಕಡೆ ಮೆರವಣಿಗೆ ಪಾಡಿಗೆ ಮೆರವಣಿಗೆನೂ ಹೋಗ್ಲಿ, ಈ ಕಡೆ ಲಾಠಿ ಚಾರ್ಜು ಮಾಡೋಣ ಅಂತನಾ? ಹಾಂ ಹಾಂ
ಈಗ
ಯಾಕೆ ಅವಕಾಶ ಕೊಟ್ರಿ ಪಾದಯಾತ್ರೆಗೆ?
ಒಂದು ನಿಮಿಷ ಹೇಳ್ತೀನಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡ್ತಕ್ಕಂಥದ್ದು ಪ್ರತಿ ವ್ಯಕ್ತಿಯ ಸ್ವಾತಂತ್ರ್ಯ. ಅದು ಯಾರೇ ಕೂಡ ಮಾಡಿದ್ರು ಸರ್ಕಾರಿ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಆಗದೆ ಇರೋ ರೀತಿ ಮಾಡಿದ್ರೆ ಓಕೆ, ಅಗ್ರಿ.
ಓಕೆ.
ಇವರು ಬಸ್ಸು ಕಲ್ಲು ಹೊಡೆಯೋದು, ಪೊಲೀಸವ್ರ ಮೇಲೆ ಬೀಳೋದು ನೋಡಿ, ಅಲ್ಲಿ ಆ ಹೊಡೆಯೋದು, ಪೊಲೀಸವ್ರ ಮೇಲೆ ಬೀಳೋದು ಅಂದರೆ ಅದೇನು ಮಾಡ್ತಾರೆ? ಅದನ್ನು ಪೊಲೀಸವ್ರು ಹಂಗಾರೆ ಏಟು ತಿನ್ಕೊಂಡು ಮನೆಗೆ ಬರಬೇಕಾ? ಹಾಗಾಗಿ ಕೆಲವೊಂದು ಕಂಟ್ರೋಲ್ ತೊಗೋಬೇಕು ಅಂದಾಗ ಪೊಲೀಸ್ ಇಲಾಖೆ ಇದೆ, ಎಲ್ಲ ಇದೆ, ಅವ್ರು ಕಂಟ್ರೋಲ್ ತೊಗೊಂಡಿದ್ದಾರೆ. ಅದು ಬಿಟ್ಟರೆ ಸರ್ಕಾರ ಏನು ಇವ್ರನ್ನ ಪ್ರೊಟೆಸ್ಟ್ ಮಾಡಬೇಡ ಅಂತ ಹೇಳಿದ್ಯಾ? ಮಾಡಬೇಕು. ಯಾವ ರೀತಿ? ಶಾಂತ ರೀತಿಯಿಂದ ಮಾಡಬೇಕು. ಸರ್ಕಾರಿ ಆಸ್ತಿಗಳಿಗೆ ನಷ್ಟ ಮಾಡಿದ್ರೆ ಯಾರ ಹೊಣೆ? BJP ನಾಯಕರಿಗೆ ಲಾಸು. ಪಾಪ ಯಾರೋ ಇಡೀ ದೇಶದ ಜನ ಕಟ್ತಕ್ಕಂಥ ಟ್ಯಾಕ್ಸ್ ಅಲ್ವೇ ಲಾಸ್ ಆಗೋದು. ಅದನ್ನು ಅರ್ಥ ಮಾಡ್ಕೋಬೇಕು ಯಾರೇ ಆಗಲಿ.
Right right right. BJP ಜೊತೆ JDS ಸೇರಿರೋದು ವೆರಿ ವೆರಿ ಅನ್ಫಾರ್ಚುನೇಟ್. ಇದು ಆಗಬಾರ್ದು ಆಗ್ಬಿಟ್ಟಿದೆ ಅಂತ.
ಯಾರು ಹೇಳಿದ್ದಾರೆ ಅಂತ ಹೇಳಿ
ಹಲವು ಕಾಂಗ್ರೆಸ್ನ ಎಲ್ಲ ನಾಯಕರು ಹೇಳ್ತಿದ್ದಾರೆ.
ನೋಡಿ ಮೇಡಮ್, ಕಾಂಗ್ರೆಸ್ಗೆ ಏನಾಗಿದೆ ಅಂದರೆ ಇವತ್ತು ನೋಡಿ, ಅದು ಹೇಳೋದಕ್ಕೆ ಮತ್ತೆ ಮತ್ತೆ ಹೇಳ್ತಾ ಇರ್ತೀವಿ ನಾವು. ಅವರಲ್ಲಿ ಇವಾಗ 135 ಸೀಟ್ ಬಂದರು, 8-9 ತಿಂಗಳು ಅಧಿಕಾರ ಮಾಡಿದ್ರು, ಯಾವುದೇ ರೀತಿಯಾದ ಜನಗಳಿಗೆ ಅಭಿವೃದ್ಧಿ ತಲುಪಿಲ್ಲ. ಮತ್ತು ಅವರ ಒಳಗಿನ ಗುದ್ದಾಟ ಕೂಡ ಇನ್ನೂ ನಿಂತಿಲ್ಲ. ಇವತ್ತು ಕಾಂಗ್ರೆಸ್ MP ಸೀಟ್ಗೆ ಯಾರು ಕರೆದು ನಿಂತ್ಕೊಳ್ಳಿ ಅಂತಂದ್ರೆ ನಿಂತ್ಕೊಳ್ಳೋಕೆ ಆಸಕ್ತಿರಿಲ್ಲ. ಮತ್ತು NDA ಅಂತ INDI ಅಂತೇಳಿ ಏನೊಂದು ಮಿತ್ರಕೂಟ ಮಾಡ್ಕೊಂಡು ಎಲ್ಲ ಬಿಟ್ಟು ಬಿಟ್ಟು ಹೋದರು. ಈಗ ಏನಾಗಿದೆ ಅಂತಂದರೆ ಈಗ ಉಳಿದಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಏನಾದರೂ ಮಾಡಿ ಇದನ್ನು ಹೈಲೈಟನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ
JDSಗೆ ಅಸ್ತಿತ್ವನೇ ಇಲ್ಲ, ಅಸ್ತಿತ್ವ ಕಂಡ್ಕೋತಾ ಇದೆ ಬಿಜೆಪಿ ಜೊತೆ ಸೇರ್ಕೊಂಡು.
ಇಲ್ಲ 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 ಇಲ್ಲ. ನೋಡಿ, ನಾವು ಒಂದು ಹೇಳ್ತೀನಿ, ಇವತ್ತು ಅಸ್ತಿತ್ವ ನೋಡಿ ಮೇಡಮ್, ಒಂದು ಟೈಮಲ್ಲಿ ನಾವು ಎಲ್ಲರೂ ಸೋತಿದ್ರು 94ರಲ್ಲಿ, ಅದು ಮತ್ತೆ ಮತ್ತೆ ಅಧಿಕಾರವನ್ನು ಹಿಡಿತಕ್ಕಂಥ ಶಕ್ತಿನೇ ಬಂತು. ಇವತ್ತು ನಮಗೆ ನಮ್ಮದೇ ಆದಂಥ ಕಾರ್ಯಕರ್ತರ ಪಡೆ ಇದೆ, ನಾಯಕರಿದ್ದಾರೆ, ಆಗುತ್ತೆ. ಆದರೆ ಇವತ್ತು ಏನು ಅಸ್ತಿತ್ವ ಕಂಡಿಡ್ಕೊಳ್ಳೋದಕ್ಕೆಲ್ಲ ಇವಾಗಿನ ಅಗತ್ಯ ಇತ್ತು ಒಂದು. ಯಾಕೆಂತಂದರೆ ಇವತ್ತು ಜಗತ್ತು ನಮ್ಮ ದೇಶವನ್ನು ನೋಡ್ತಾ ಇದೆ. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಒಂದು NDA ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಇನ್ನೂ ಅಭಿವೃದ್ಧಿ ಜೊತೆಗೆ ಜಗತ್ತು ನೋಡ್ತಾ ನಮ್ಮ ದೇಶವನ್ನು ಮುನ್ನಡೆಸಬೇಕು ಪ್ರಪಂಚದಲ್ಲಿ, ಜಗತ್ತಿನಲ್ಲಿನ ಒಂದೇ ಕಾರಣಕ್ಕೋಸ್ಕರ ನಾವು ಮೈತ್ರಿ ಮಾಡ್ಕೊಂಡಿರೋದು ಸಹಜ. ಹಾಗಂತೇಳಿ ನಮ್ಮ ಅಸ್ತಿತ್ವಕ್ಕೋಸ್ಕರ ಅಂತ ಇಲ್ಲ. ಯಾಕೆ ನಮ್ಮ ಹಾಲಿ ನಮ್ಮ ಚಿಕ್ಕ ಪಕ್ಷ ಚಿಕ್ಕದೇ ಇದ್ರೂ ಕೂಡ ಪ್ರಧಾನಮಂತ್ರಿಯನ್ನು ಕಂಡಂಥ ಪಕ್ಷ ಅಂತ ಅಲ್ಲಲ್ಲ, ಕಂಡಂಥ ಪಕ್ಷ ಏನು ಮೇಡಮ್?
ಪ್ರಧಾನಮಂತ್ರಿ ಮೋದಿ ಅವ್ರು ಪ್ರಧಾನಮಂತ್ರಿ ಆದರೆ ದೇಶ ಬಿಡ್ತೀನಿ ಅಂದರು. ಯಾರು?
ಸರ್ ಕಾಲ, ಸರ್ ಕಾಲಾಯ ತಸ್ಮೈ
ಅಲ್ಲ
ಆಗ್ಲಿ ಸರ್,
ನಮಃ. ರೈಟ್, ಯದುಕುಮಾರ್
ಅಲ್ಲಲ್ಲ, ಅದು ಆ ಥರ ಇದ್ರೆ ಮತ್ತೆ ಇವ್ರು ಬಾಂಬೆನಲ್ಲಿ ಯಾಕೆ ಶಿವಸೇನೆ ಜೊತೆ ಮಾಡ್ಕೊಂಡ್ರು ಮೇಡಮ್?
18 ಚುನಾವಣೆಯಲ್ಲೇ
ಶಿವಸೇನೆ ಜೊತೆ ಯಾಕೆ ಮಾಡ್ಕೊಂಡ್ರು? ಅಲ್ಲ, ಅದೆಲ್ಲ
ಸರ್,
18 ಅಲ್ಲ ಅಲ್ಲ
ಹೇಳ್ಬೇಕು.
ಸಿದ್ದರಾಮಯ್ಯನವರು ಇದು ನನ್ನ ಲಾಸ್ಟ್ ಎಲೆಕ್ಷನ್, ಇದು ನನ್ನ
ಇದೇ ನನ್ನ ಕಡೆ ಚುನಾವಣೆ, ಇದೇ
ಹಾ,
ಲಾಸ್ಟ್ ಎಲೆಕ್ಷನ್ ಅಂತಾರಲ್ಲ, ಅದು ಹೆಂಗೆ
18ರಿಂದ ಹೇಳ್ಕೊಂಡ್ ಬರ್ತಾ ಇದ್ದಾರಲ್ಲ.
ಅಲ್ಲಲ್ಲ
ಸಿದ್ದರಾಮಯ್ಯನವರು? ಇದು ನನ್ನ ಕಡೆ ಚುನಾವಣೆ, ಇದು ನನ್ನ ಕಡೆ ಚುನಾವಣೆ,
18ರಲ್ಲಿ ಹೇಳಿದ್ರು, 13ರಲ್ಲಿ ಹೇಳಿದ್ರು,
ಅವ್ರೇನು ದೇಶ ಬಿಡ್ತೀವಿ ಅಂತ ಹೇಳಿದ್ರ?
ರೀ,
ಕಡೆ ಚುನಾವಣೆ ಅನ್ನೋದು ನಾಲ್ಗೆ
ಚುನಾವಣೆ ಕಡೆ ಚುನಾವಣೆ ಅಂತ
ಚುನಾವಣೆನೇ ಬಿಡ್ಲಿವಲ್ರಿ,
ಅಲ್ವಾ?
ಹೇಳಿದ್ರಲ್ಲ,
ಅಲ್ಲಿ ಬೇರೆ ಕಡೆಯಿಂದ ಬರುತ್ತ
ದೇಶ
ಚುನಾವಣೆನೇ ಬಿಡ್ಲಿವಲ್ಲ.
ಮಾತು, ನಾಲ್ಗೆಲ್ ಬರಲ್ವಾ ಅದು ಮಾತು?
ಬಿಡ್ತೀವಿ ಅಂತ ಹೇಳಿದ್ರ? ಆ್ಯಕ್ಚುಲಿ ಅವ್ರು ಈ ಸಲ ಆ್ಯಕ್ಚುಲಿ ಈ ಸಲನೇ ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿದ್ರು,
ನುಡಿದಂತೆ ನಡೆಯೋರಲ್ವಾ ಅವರು?
ಹಾ
ಆಗ
ನಿಲ್ಲಿಸ್ಬಿಟ್ರ
ಮೇಡಮ್
ನಿಲ್ಲಿಸ್ಬಿಟ್ರ.
ನಿಲ್ಲಿಸ್ಬಿಟ್ರು.
ನೋಡಿ, ಆದ್ರೂ ಅವರು ಯಾಕೆಂತಂದ್ರೆ ಸನ್ಮಾನ್ಯ ಪೂಜ್ಯರ ದೇವೇಗೌಡರಿಗೆ ಮೋದಿ ಅವ್ರು ಕೊಡ್ತಕ್ಕಂಥ ಗೌರವ ಇವತ್ತು ಆಗಿದೆ, ಮುಂದೆನೂ ಆಗಿರುತ್ತೆ.
ಗೌಡ್ರೆ.
ಈ ಒಂದು ಕಾರಣಕ್ಕೋಸ್ಕರ ನಾವು NDA ಒಂದು ಮೈತ್ರಿಕೂಟವನ್ನ ಬೆಂಬಲಿಸ್ತಾ ಇರ್ತಕ್ಕಂಥದ್ದು. ದೇಶದಲ್ಲಿ, ಜಗತ್ತಿನಲ್ಲಿ ನಮ್ಮ ದೇಶ ಒಂದು ಅಭಿವೃದ್ಧಿ ಒಂದು ಜಗತ್ತಿನಲ್ಲಿ ಮೊದಲನೇ ಸ್ಥಾನ ಪಡಿಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಒಂದು ಜೊತೆಲಿದ್ದೀವಿ ಮೇಡಮ್.
ಜೊತೆಗಿದ್ದೀರಾ? ರೈಟ್ ಗೌಡ್ರೆ, ಸಿದ್ದರಾಮಯ್ಯನವರ ಆಗಾಗಿನ ಸ್ಟೇಟ್ಮೆಂಟು, ಕರ್ನಾಟಕ ಕಾಂಗ್ರೆಸ್ನ ಕೆಲವೊಂದು ನಿಯಮಗಳು, ಓಪನ್ ಸ್ಟೇಟ್ಮೆಂಟು ಒಂದು ರೀತಿ ಆ ಭಾವನೆಗಳನ್ನು, ಧರ್ಮದ ಭಾವನೆಗಳನ್ನು ಕೆರಳಿಸ್ತಾ ಇದೆ ಈ ದಿನಗಳಲ್ಲಿ ಅಂತ ಜನಾಭಿಪ್ರಾಯ ಇದೆ.
ಖಂಡಿತವಾಗ್ಲು ಮೇಡಮ್, ಯಾಕಂದ್ರೆ ಅವ್ರ ಹತ್ರದಿಂದ ನಾವು ಕಲ್ತ್ಕೋಬೇಕು, ನೀವು ಕಲ್ತ್ಕೋಬೇಕು. ಯಾಕಂದ್ರೆ ಏಕವಚನ ಬಹುವಚನ ನಮಗೂ ಬರಲ್ಲ, ನಿಮಗೂ ಬರಲ್ಲ. ಯಾಕಂದ್ರೆ ಅವ್ರು ಕನ್ನಡ ಪಂಡಿತರಲ್ವಾ. ಯಾಕಂದ್ರೆ ರಾಷ್ಟ್ರಪತಿಗಳನ್ನ ಅವಳು ಅಂತ ಸಂಬೋಧಿಸುವಂತ ಬಹುವಚನಗಾರರು ಕನ್ನಡ ಪಂಡಿತರು ಅವರು. ಇದೇ ಸಿದ್ದರಾಮಯ್ಯನವರು ಇವಾಗ ಹೇಳ್ತಾ ಇರೋ ದೇಶ ಬಿಡು ಏನು ಅಂತ ಅಂದ್ಬಿಟ್ಟು, ಇದೇ ಒಂದು 20 ವರ್ಷದ ಕೆಳಗಡೆ, 15 ವರ್ಷದ ಕೆಳಗಡೆ ಇದೇ ಸೋನಿಯಾ ಗಾಂಧಿ ಅವ್ರನ್ನ ಯಾವ ರೀತಿ ಈ ತುಂಬಾ ಹೊಗಳಿದಿ ಏಕವಚನದಲ್ಲಿ ಮಾತಾಡ್ತಾ ಇರುವಂತವ್ರು ಪಾಪ ಮರ್ತೋಗ್ಬಿಟ್ಟಿದ್ದಾರೆ.
ಕರ್ನಾಟಕ ಆಯ್ಕೆ.
ಅವ್ರಿಗೆ ಇತಿಹಾಸ ಯಾವಾಗ ಇತಿಹಾಸ ಮರ್ತವ್ರು ಯಾವತ್ತೂ ಇತಿಹಾಸ ಸೃಷ್ಟಿಸಕ್ಕಾಗಲ್ಲ. 44 ಇದ್ರೆ 55 ಬಂದ್ರೆ ಈಗ 20 ದಾಟ್ತಿರೋ ಏನೋ ಗೊತ್ತಿಲ್ಲ ಇಡೀ ರಾಷ್ಟ್ರದಲ್ಲಿ. ಇದೇ ನಿಮ್ಮ ಹಣೆ ಬರಹ ಮೇಡಮ್. ಭಾರತೀಯ ಜನತಾ ಪಾರ್ಟಿ ಹೇಳುವಂಥದ್ದು ನಾವು ಯಾವುದೋ ಧಾರ್ಮಿಕ ಇದ್ದಲ್ಲಿ ನಾವು ಹೋಗುವಂಥದ್ದಲ್ಲ, ನಾವು ಪೊಲಿಟಿಕ್ಸ್ ಮಾಡುವಂಥದ್ದು ಅಭಿವೃದ್ಧಿ ವಿಷಯದಲ್ಲೇ. ಅಭಿವೃದ್ಧಿ ವಿಷಯದಲ್ಲೇ ಜನರ ಮುಂದೆ ಹೋಗ್ತೀವಿ. ನಾವು ದೇಶದ ಅಭಿವೃದ್ಧಿ ಮಾಡಿದೀವಿ, ಏನ್ ಅಭಿವೃದ್ಧಿ ಮಾಡಿದೀವಿ ಅನ್ನೋದನ್ನ ರಿಪೋರ್ಟ್ ಕಾರ್ಡ್ ಜನರ ಮುಂದೆ ಇಡ್ತೀವಿ.
ರೈಟ್,
ಅದಕ್ಕೆ ಜನರು ನಮಗೆ ಉತ್ತರ ಕೊಡ್ತಾರೆ. ಜನರ ಆಶೀರ್ವಾದದಿಂದ ನಾವು ಮತ್ತೆ ಆರಿಸಿ ಬರ್ತೇವೆ.
ಜನ ಎಲ್ಲ ನೋಡ್ತಾ ಇದ್ದಾರೆ, ಪ್ರತಿಯೊಂದನ್ನು ನೋಡ್ತಾ ಇದ್ದಾರೆ. ಏನಂತೀರಿ?
ಈ ಜನ ನೋಡ್ತಾ ಇದ್ದಾರೆ, ಇದು ಅವಶ್ಯಕತೆ ಇರಲಿಲ್ಲ. ಇದನ್ನ ಇವ್ರು ಕೆರಳಿಸೋದು, ಇವ್ರು ಕೆರಳೋರು, ಇದು ದೊಡ್ಡ ವಿಷಯ ಆಗೋಗಿದೆ. ಅಟ್ಲೀಸ್ಟ್ ಚುನಾವಣೆಗೆ ಮುಂಚೆ ಆದ್ರೂ ಅಭಿವೃದ್ಧಿ ಬಗ್ಗೆ ಮಾತಾಡಲಿ. ಈ ಇವತ್ತು ಈ ಹಿಂದಿನ 10 ವರ್ಷದ ಸಾಧನೆ ಇವರು ಹೇಳ್ಕೊಳ್ಳಿ, ಇವ್ರು ಬೇಕಾದ್ರೆ ಅದು ಕೌಂಟರ್ ಮಾಡ್ಕೊಳ್ಳಿ. ಈ ಇಡೀ ದೇಶದ ಜನ ಅದಕ್ಕೊಂದು ನಿರ್ಧಾರ ಮಾಡಲಿ. ಅಟ್ಲೀಸ್ಟ್ ಈ ಧರ್ಮನ ಬಿಟ್ಟು ಚುನಾವಣೆ ನಡೀಲಿ ಅನ್ನೋದೇ ನಮ್ಮ ಆಶಯ ಅಷ್ಟೇ.
ಅದೇ ಅಭಿವೃದ್ಧಿ ಮೂಲಮಂತ್ರವಾಗಿ ಮುನ್ನಡೆಸ್ಕೊಂಡು ಹೋಗ್ತೀರಾ ಸರ್ ಸರ್ಕಾರನ?
ಖಂಡಿತ. ಇವತ್ತು 140 ಕೋಟಿ ಜನಸಂಖ್ಯೆ ಮಹಿಳಾ ಮಣಿಗಳು ಸ್ತ್ರೀಶಕ್ತಿ ಯೋಜನೆ ಫಲಾನುಭವಿಗಳಾಗಿದ್ದಾರೆ.
Yes, super super. ಹ್ಮ್ ಹ್ಮ್ ಹ್ಮ್
ಯುವ ಶಕ್ತಿನೂ ಕೂಡ ಮೊನ್ನೆ ನಾವು ರಿಲೀಸ್ ಮಾಡಿದ್ದೀವಿ.
ಸ್ವಾಮಿ, ಕರ್ನಾಟಕದ ದೇಶದ 140 ಕೋಟಿ ಅಲ್ಲ, 140 ಕೋಟಿ ಅಲ್ಲ, 140 ಕೋಟಿ ಎಲ್ರಿ ಇದ್ರಿ.
ಇರ್ರೆ, ನಾನು ಇರ್ರಿ.
ಆಯ್ತು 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 ಆಯ್ತು, ಗಾಟ್ it. ಹಾಂ, ಅಭಿವೃದ್ಧಿ ಮೂಲ ಮಂತ್ರ ಸರ್.
ನಾವು ಅಭಿವೃದ್ಧಿ ಧ್ಯೇಯ ವಾಕ್ಯ ನಮ್ಮದು, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ ಹಾಂ, right, super, right right right.
ಆದರೆ ಓಲ್ಡ್ ಮೈಸೂರಲ್ಲಿ ನೆಲೆ ಕಳ್ಕೊಂಡಿರ್ತಕ್ಕಂಥವ್ರು DK Shivakumar ಅವರ ನಾಗಾಲೋಟಕ್ಕೆ ಕಡಿವಾಣ ಹಾಕ್ತೀವಿ ಅಂತ ತಿಳ್ಕೊಂಡಿದ್ರೆ ಅದು ಭ್ರಮೆ.
ಹ್ಞೂ ಹ್ಞೂ Okay okay, got it
madam
ಪಾಪ ಯಾರೋ ಒಬ್ಬರೇ
ಸರಿ.
ಮೇಡಮ್ ನೋಡಿ, ಬರೀ ಕಾಂಗ್ರೆಸ್ ಸರ್ಕಾರದ
ಒಬ್ರು ನಾಯಕನ ಮೆಚ್ಚಿಸಕ್ಕೋಸ್ಕರ ತಾವು ಡಿಬೇಟ್ಗೆ ಬಂದಿದ್ದೀರಾ ಅಂತ ಕಾಣುತ್ತೆ.
ಇಲ್ಲ ಇಲ್ಲ, ಅವ್ರು ಆಗ್ಲೇ ಹೇಳಿದ್ರು ಅವ್ರು ಯಾರ ಅಭಿಮಾನಿ.
ಒಬ್ಬರೇ ಒಬ್ರು ನಾಯಕನ
DK Shivakumar ಅವರ
ಆಯ್ತು ಆಯ್ತು ಆಯ್ತು
ಮೆಚ್ಚಿಸಕ್ಕೋಸ್ಕರ ಡಿಬೇಟ್ಗೆ ಬಂದಿದ್ದಾರೆ ಅವರಲ್ಲಿ.
ನಾಗಾಲೋಟಕ್ಕೆ
ಆಯ್ತು ಆಯ್ತು
ಶುಭವಾಗಲಿ ಸರ್ ತಮಗೆ.
ಕಡಿವಾಣ ಹಾಕ್ತೀನಿ ಅಂತಿದ್ರೆ ಅದು ಭ್ರಮೆ.
ಆಯ್ತು. ಸಿದ್ದರಾಜ್ ಅವರು, ಕೇಶವ್ ಅವರು, ಯದುಕುಮಾರ್ ಗೌಡರು, ತಿಮ್ಮೇಗೌಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು. ಒಟ್ಟಾರೆ ಮಾತಾಡಬೇಕಾಗಿರೋದು ಇದು ವಿಷಯ. ಯಾಕಂತ ಹೇಳಿದ್ರೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳುವಂಥ ಸರ್ಕಾರ ಪ್ರತಿ ಕ್ಷಣಕ್ಕೂ ನಿದ್ದೆಲೂ ಯೋಚನೆ ಮಾಡಬೇಕಾಗಿರೋದು ಅಭಿವೃದ್ಧಿ ವಿಚಾರವನ್ನು. ಅದನ್ನು ಬಿಟ್ಟು ಅವ್ರು ಹಂಗೆ ಮಾಡಿದ್ರು ಇವ್ರು ಹಂಗೆ ಮಾಡಿದ್ರು ಅಂಥೇಳಿ ಧರ್ಮ ಧರ್ಮಗಳ ಜನಸಾಮಾನ್ಯರ ನಡುವಿನ ಭಾವೈಕ್ಯತೆಯಲ್ಲಿ ವಿಷ ಹಿಂಡುವಂತಹ, ನಿಂಬೆ ಹುಳಿ ಹಿಂಡುವಂಥ ಕೆಲಸ ಮಾಡಿದ್ರೆ ಜನ ಇದನ್ನು ಅಬ್ಸರ್ವ್ ಮಾಡ್ತಿದ್ದಾರೆ. ತಕ್ಕ ಪಾಠ ಕಲಿಸೋದಕ್ಕೆ ಜಾಸ್ತಿ ಏನು ಕಾಯಬೇಕಾಗಿಲ್ಲ, ಜಸ್ಟ್ 2 ತಿಂಗಳು.